ಕರುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಸೇವಿಸುವ ಆಹಾರಗಳು ಕೂಡ ಸಹಾಯ ಮಾಡ್ತವೆ. ಕರುಳು ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆಯನ್ನು ಸೂಚಿಸುತ್ತೆ. ನಮ್ಮ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯ ಆರೋಗ್ಯಕ್ಕೆ ಕರುಳು ಅಡಿಪಾಯವಾಗಿದೆ. ಹೀಗಾಗಿ ನಾವು ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದ ಆರೋಗ್ಯದ ಕಡೆಗೂ ಗಮನ ಹರಿಸಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಕರುಳಿನ ಆರೋಗ್ಯ ಹೆಚ್ಚಿಸುವ 10 ಹಣ್ಣುಗಳ ಕುರಿತು ಮಾಹಿತಿ ಇಲ್ಲಿದೆ.
ಕರುಳು ಎಲ್ಲ ದೈಹಿಕ ಕಾರ್ಯಗಳನ್ನ ಬೆಂಬಲಿಸಲು ಪ್ರಮುಖ ಪೋಷಕಾಂಶಗಳನ್ನ ಹೀರಿಕೊಳ್ಳುತ್ತೆ. ಕರುಳು ಪ್ರತಿರಕ್ಷಣಾ ವ್ಯವಸ್ಥೆಗೆ ಕಮಾಂಡ್ ಸೆಂಟ್ರಲ್ ಆಗಿದೆ. ಅಂದ್ರೆ ಅದು ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯ ಎಚ್ಚರಿಕೆಯ ಸ್ಥಿತಿಯನ್ನ ನಿಯಂತ್ರಿಸುತ್ತೆ. ದೊಡ್ಡ ಕರುಳಿನಲ್ಲಿ ನಮ್ಮ ದೇಹದೊಳಗೆ ವಾಸಿಸುವ ಸೂಕ್ಷ್ಮ ಜೀವಿಗಳ ಅತಿ ದೊಡ್ಡ ಸಮುದಾಯವಿದೆ. ಇದು ಕ್ಯಾಲೋರಿ ಲಭ್ಯತೆ, ಇನ್ಸುಲಿನ್ ಪ್ರತಿಕ್ರಿಯೆ, ಕೊಬ್ಬಿನ ಶೇಖರಣೆಯಂತಹ ವಿಷಯಗಳನ್ನ ನಿಯಂತ್ರಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಕರುಳಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ನಾವು ಸೇವಿಸುವ ಆಹಾರಗಳು ಕೂಡ ಸಹಾಯ ಮಾಡುತ್ತವೆ. ಕರುಳು ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆಯನ್ನ ಸೂಚಿಸುತ್ತೆ. ನಮ್ಮ ಹೆಚ್ಚಿನ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯಕ್ಕೆ ಕರುಳು ಅಡಿಪಾಯವಾಗಿದೆ. ನಾವು ಜೀರ್ಣಾಂಗ ವ್ಯವಸ್ಥೆ ಮತ್ತು ಯಕೃತ್ತಿನಂತಹ ಉದರ ಸಂಬಂಧಿತ ಅಂಗಗಳ ಆರೋಗ್ಯವನ್ನ ಕೂಡ ಗಮನಿಸಬೇಕು. ಕರುಳಿನ ಆರೋಗ್ಯಕ್ಕೆ ಉತ್ತಮವಾದ ಹಣ್ಣುಗಳ ಬಗ್ಗೆ ಬನ್ನಿ ತಿಳಿಯೋಣ. ಮೊದಲಿಗೆ ಸೇಬು. ಕರಗಬಲ್ಲ ಫೈಬರ್ ಅಂಶ ಸಮೃದ್ಧವಾಗಿರುವ ಸೇಬು ಹಣ್ಣುಗಳು ಕರುಳಿನ ಚಲನೆಯನ್ನ ನಿಯಂತ್ರಿಸಲು ಮತ್ತು ಪ್ರಯೋಜನಕಾರಿ ಕರುಳಿನ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ಉತ್ತೇಜಿಸಲು ಸಹಾಯ ಮಾಡುತ್ತೆ. ಬಾಳೆಹಣ್ಣು. ಹೆಚ್ಚಿನ ಪ್ರೀಬಯೋಟಿಕ್ ಫೈಬರ್ ಅಂಶವನ್ನ ಹೊಂದಿರುವ ಬಾಳೆಹಣ್ಣುಗಳು ಕರುಳಿನಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ಬೆಂಬಲಿಸುತ್ತೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಬೆರ್ರಿ ಹಣ್ಣುಗಳು. ಉತ್ಕರ್ಷಣ ನಿರೋಧಕಗಳು ಮತ್ತು ಫೈಬರ್ನಿಂದ ಪ್ಯಾಕ್ ಮಾಡಲಾದ ಬೆರ್ರಿ ಹಣ್ಣುಗಳು ಆರೋಗ್ಯಕರ ಕರುಳಿನ ಸೂಕ್ಷ್ಮಜೀವಿಯನ್ನ ಉತ್ತೇಜಿಸಲು ಮತ್ತು ಉರಿಯೂತವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಕಿವಿ ಹಣ್ಣು. ಫೈಬರ್ ಮತ್ತು ವಿಟಮಿನ್ ಸಿ ಇಂದ ತುಂಬಿರುವ ಕಿವಿ ಹಣ್ಣು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ಕರುಳಿನ ಆರೋಗ್ಯವನ್ನ ಬೆಂಬಲಿಸುತ್ತೆ. ಪಪ್ಪಾಯಿ. ಪಪ್ಪಾಯಿ ಪಪೈನ್ ಎಂಬ ಕಿಣ್ವವನ್ನ ಹೊಂದಿರುತ್ತೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ಕರುಳಿನಲ್ಲಿರುವ ಪ್ರೋಟೀನ್ಗಳನ್ನ ಒಡೆಯಲು ಸಹಾಯ ಮಾಡುತ್ತೆ. ಕಿತ್ತಳೆ. ಫೈಬರ್ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರುವ ಕಿತ್ತಳೆ ಹಣ್ಣು ಆರೋಗ್ಯಕರ ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ ಮತ್ತು ಕರುಳಿನ ಆರೋಗ್ಯವನ್ನ ಬೆಂಬಲಿಸುತ್ತೆ. ಅನಾನಸ್. ಪೈನಾಪಲ್ ಬ್ರೊಮೆಲೈನ್ ಅನ್ನು ಹೊಂದಿರುತ್ತೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ಕಿಣ್ವ ಮತ್ತು ಕರುಳಿನಲ್ಲಿ ಉರಿಯೂತವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಮಾವು. ಹೆಚ್ಚಿನ ಫೈಬರ್ ಮತ್ತು ವಿಟಮಿನ್ ಸಿ ಅನ್ನ ಹೊಂದಿರುವ ಮಾವು ಜೀರ್ಣಕ್ರಿಯೆಯನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ ಮತ್ತು ಆರೋಗ್ಯಕರ ಕರುಳಿನ ಸೂಕ್ಷ್ಮಜೀವಿಯನ್ನ ಬೆಂಬಲಿಸುತ್ತೆ. ಇನ್ನು ಅಂತಿಮವಾಗಿ ಸೀಬೆ ಹಣ್ಣು. ನಾರಿನಾಂಶದಿಂದ ಕೂಡಿರುವ ಪೇರಲೆ ಹಣ್ಣು ಆರೋಗ್ಯಕರ ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ ಮತ್ತು ಕರುಳಿನ ಆರೋಗ್ಯವನ್ನ ಬೆಂಬಲಿಸುತ್ತೆ. Desk bureau, Zee Kannada news.